ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ತ್ರಿಜಟೆಗೆ ಉಂಟಾದ ದುಸ್ವಪ್ನವೆಂಬ ಇಪ್ಪತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ವಿಧವಾಗಿ ಸೀತಾದೇವಿಯಿಂದ ನಿಷ್ಠುರವಾಗಿ ನುಡಿಯಲ್ಪಟ್ಟ ರಾಕ್ಷಸ ಸ್ತ್ರೀಯರು ಆ ದೇವಿಯನ್ನು ಕುರಿತು, ಎಲೈ ಸೀತೆ, ನೀನು ನಮ್ಮ ಮಾತನ್ನು ಕೇಳದಿದ್ದರೆ ಎಲ್ಲರೂ ಕೂಡಿ ನಮ್ಮ ಮನಸ್ಸು ಬಂದಂತೆ ನಿನ್ನ ಶರೀರವನ್ನು ಆಹಾರವಾಗಿ ಮಾಡಿಕೊಳ್ಳುವೆವು, ಇದಕ್ಕೆ ಸಂಶಯವಿಲ್ಲ ಎಂದು ಹೆದರಿಸಿದರು. ಆಗ ಆ ರಾಕ್ಷಸ ಸ್ತ್ರೀಯರಲ್ಲಿ ವೃದ್ಧೆಯಾದ ತ್ರಿಜಟೆ ಎಂಬುವಳು ಸೀತಾದೇವಿಯನ್ನು ಹೆದರಿಸುತ್ತಿದ್ದ ಸ್ತ್ರೀಯರನ್ನು ನೋಡಿ, ಎಲೆ ದುಷ್ಟ ಸ್ತ್ರೀಯರಿರ, ನೀವು ಒಬ್ಬರನ್ನೊಬ್ಬರು ಭಕ್ಷಿಸಿರಿ, ಸೀತಾದೇವಿಯನ್ನು ಮುಟ್ಟಬೇಡಿ. ನೀವು ಈ ದೇವಿಯ ಸ್ವರೂಪವನ್ನು ತಿಳಿದವರಲ್ಲ. ಈ ದೇವಿಯು ಜನಕರಾಜ ಜನಕ ಮಹಾರಾಜನ ಮಗಳು, ದಶರಥ ಮಹಾರಾಜನ ಸೊಸೆ. ಈ ರಾತ್ರಿ ನಾನು ಅತ್ಯದ್ಭುತವಾದ ಕನಸನ್ನು ಕಂಡೆನು. ರಾಕ್ಷಸರೆಲ್ಲರೂ ನಾಶವಾಗುವುದನ್ನು, ಈಕೆಯ ಪತಿಯಾದ ಶ್ರೀರಾಮನಿಗೆ ಜಯವಾಗುವ ವೃತ್ತಾಂತವನ್ನು ಕಂಡೆನು ಎಂದು ನುಡಿದಳು. ಆ ಮಾತನ್ನು ಕೇಳಿ ರಾಕ್ಷಸ ಸ್ತ್ರೀಯರು ಭೀತಿಯಿಂದ ತ್ರಿಜಟೆಯನ್ನು ನೋಡಿ, ಎಲೈ ತ್ರಿಜಟೆ, ರಾತ್ರಿಯಲ್ಲಿ ನೀನು ಕಂಡ ಕನಸು ಯಾವ ಬಗೆಯದು ಹೇಳು ಎಂದು ಕೇಳಿದರು. ಆಗ ತ್ರಿಜಟೆಯು ಹೇಳಿದಳು, ಎಲೆ ರಾಕ್ಷಸ ರಾಕ್ಷಸಿಯರಿರ, ಕೇಳಿ, ನನ್ನ ಕನಸಿನಲ್ಲಿ ರಘುನಾಥನು ಗಜದಂತಗಳಿಂದ ನಿರ್ಮಿಸಿ ಅತಿರಮ್ಯವಾದ ಪಲ್ಲಕ್ಕಿಯನ್ನೇರಿಕೊಂಡು ಬಿಳಿಯ ವಸ್ತ್ರಗಳನ್ನು ವಸ್ತ್ರವನ್ನು ಹೊದ್ದು ದಿವ್ಯಾಭರಣ ಭೂಷಿತನಾಗಿ ಬಿಳಿಯ ಪುಷ್ಪಗಳಿಂದ ತನ್ನ ದೇಹವನ್ನು ಅಲಂಕರಿಸಿಕೊಂಡು ಲಕ್ಷ್ಮಣ ಸಮೇತನಾಗಿ ಅಂತರಿಕ್ಷ ಮಾರ್ಗದಲ್ಲಿ ಬರುವುದನ್ನು ಕಂಡೆನು. ಸೀತಾದೇವಿಯು ಸಮುದ್ರ ಮಧ್ಯದಲ್ಲಿ ಒಂದು ಪರ್ವತದ ಮೇಲೆ ದಿವ್ಯಾಭರಣ ಭೂಷಿತೆಯಾಗಿ ಸೂರ್ಯನೊಡನೆ ಕೂಡಿದ ಪ್ರಭೆಯಿಂದ ಶ್ರೀರಾಮನೊಡನೆ ಕೂಡಿದ್ದನ್ನು ಕಂಡೆನು. ರಘುನಾಥನು ನಾಲ್ಕು ದಂತಗಳುಳ್ಳದ್ದಾಗಿ ಪರ್ವತಾಕಾರವಾದ ಬಿಳಿಯ ಆನೆಯನ್ನೇರಿಕೊಂಡು ಲಕ್ಷ್ಮಣ ಸಮೇತನಾಗಿದ್ದನು. ಅವರಿಬ್ಬರು ದಿವ್ಯಾಭರಣ ಭೂಷಿತರಾಗಿ ಸೀತಾದೇವಿಯ ಸಮೀಪದಲ್ಲಿಯೇ ಇದ್ದರು. ಆ ಪರ್ವತಾಗ್ರದಲ್ಲಿ ಅಂತರಿಕ್ಷ ಮಾರ್ಗದಲ್ಲಿದ್ದ ಒಂದು ಆನೆಯ ಮೇಲೆ ಸೀತಾದೇವಿಯು ಕುಳಿತಿರುವ ಹಾಗೆ ಕಂಡೆನು. ಸೀತಾದೇವಿಯು ತನ್ನ ಕೈಗಳಿಂದ ಚಂದ್ರ ಸೂರ್ಯರನ್ನು ಹಿಡಿದಿರುವ ಹಾಗೆ ಕಂಡೆನು. ಆ ಆನೆಯ ಮೇಲೆ ಸೀತಾ ಲಕ್ಷ್ಮಣ ಸಮೇತನಾದ ರಘುನಾಥನು ಇರುವ ಹಾಗೆಯೂ, ಸೀತಾ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಪುಷ್ಪಕದಲ್ಲಿ ಕುಳಿತು ಬಡಗಣ ದಿಕ್ಕಿಗೆ ಅಂದರೆ ಉತ್ತರ ದಿಕ್ಕಿಗೆ ಹೋಗುತ್ತಿರುವ ಹಾಗೆಯೂ, ಯುದ್ಧದಲ್ಲಿ ರಘುನಾಥನಿಗೆ ಜಯವಾದ ಹಾಗೆಯೂ ಕಂಡೆನು. ಮತ್ತು ನನ್ನ ಸ್ವಪ್ನದಲ್ಲಿ ರಾವಣನು ಎಣ್ಣೆಯನ್ನು ಒತ್ತಿಕೊಂಡು ಕೆಂಪು ವಸ್ತ್ರವನ್ನುಟ್ಟುಕೊಂಡು ಕೆಂಪಿನ ಕಣಗಲ ಪುಷ್ಪ ಸರಗಳನ್ನು ಹಾಕಿಕೊಂಡು ಸುರಾಪಾನ ಮಾಡುತ್ತಾ ಉನ್ಮತ್ತನಾಗಿ ಪುಷ್ಪಕದಿಂದ ಬೀಳುವ ಹಾಗೆ ಕಂಡೆನು.
ವಸ್ತ್ರವನ್ನುಟ್ಟು ಗಂಧಾನುಲೇಪನ ಮಾಡಿಕೊಂಡು ನೀಲ ವಸ್ತ್ರವನ್ನುಟ್ಟ ಒಬ್ಬ ಸ್ತ್ರೀಯಿಂದ ಮುಂಗುರುಳು ಹಿಡಿದು ಸೆಳೆಯಲ್ಪಟ್ಟವನಾಗಿ ಗಳಿಂದ ಎಳೆಯಲ್ಪಟ್ಟ ರಥವನ್ನೇರಿಕೊಂಡು ತೆಂಕಣ ದಿಕ್ಕಿಗೆ ಅಂದರೆ ದಕ್ಷಿಣ ದಿಕ್ಕಿಗೆ ಹೊರಟು ಕೆಸರ ಮಡುವಿನಲ್ಲಿ ಬೀಳುವ ಹಾಗೆಯೂ, ಒಬ್ಬ ಕಪ್ಪಾದ ಸ್ತ್ರೀಯು ನೀಲ ವಸ್ತ್ರವನ್ನುಟ್ಟು ರಾವಣನ ಕೊರಳಲ್ಲಿ ಹಗ್ಗವನ್ನು ಹಾಕಿ ಕಟ್ಟಿ ಸೆಳೆದುಕೊಂಡು ತೆಂಕಣ ದಿಕ್ಕಿಗೆ ಹೋಗುವುದನ್ನು ಕಂಡೆನು. ರಾವಣನು ಹಂದಿಯನ್ನೇರಿಕೊಂಡು, ಇಂದ್ರಜಿತು ನೆಗಳನ್ನೇರಿಕೊಂಡು, ಕುಂಭಕರ್ಣನು ಒಂಟೆಯನ್ನೇರಿಕೊಂಡು ತೆಂಕಣ ದಿಕ್ಕಿಗೆ ಹೋಗುವ ಹಾಗೆ ಕಂಡೆನು. ಸಾಮಾನ್ಯವಾಗಿ ದಕ್ಷಿಣ ದಿಕ್ಕು ಯಮನ ದಿಕ್ಕು. ಆ ಕಾರಣದಿಂದಾಗಿ ದಕ್ಷಿಣ ದಿಕ್ಕಿಗೆ ಹೋಗುವ ಹಾಗೆ ಎಂದರೆ ಮೃತ್ಯು ಮುಖರಾಗಿರುವಂತೆ ಎಂದು ಭಾವಿಸಬಹುದು. ನಮ್ಮವರಲ್ಲಿ ವಿಭೀಷಣನೊಬ್ಬನೇ ಶುಭ್ರ ವಸ್ತ್ರವನ್ನುಟ್ಟು ಬಿಳಿಯ ಪುಷ್ಪಮಾಲೆಗಳನ್ನು ಶ್ವೇತಛತ್ರವನ್ನು ಧರಿಸಿ ಆನೆಯ ಮೇಲೆ ಅಂತರಿಕ್ಷ ಮಾರ್ಗದಲ್ಲಿ ಹೋಗುವ ಹಾಗೆ ಕಂಡೆನು. ವಿಭೀಷಣನು ಹೊರತಾಗಿ ರಾಕ್ಷಸರೆಲ್ಲರೂ ಮದ್ಯಪಾನ ಮಾಡುತ್ತಾ ಕೆಂಪು ಹೂವನ್ನು ಮುಡಿದುಕೊಂಡು ಗೀತವಾದ್ಯಾದಿ ಧ್ವನಿಗಳಿಂದ ತೆಂಕಣ ದಿಕ್ಕಿನ ಕಡೆಗೆ ನಡೆಯುತ್ತಿದ್ದರು. ಆನೆ ಕುದುರೆಗಳಿಂದ ಇಟ್ಟಣಿಸಿರುವ ಲಂಕಾಪಟ್ಟಣದ ಉಪ್ಪರಿಗೆ ಗೋಪುರಗಳೆಲ್ಲವೂ ಮುರಿದು ಬಿದ್ದು ಸಮುದ್ರದಲ್ಲಿ ಮುಳುಗಿ ಹೋಗುವ ಹಾಗೆ ಕಂಡೆನು. ಈ ಪಟ್ಟಣದಲ್ಲಿರುವ ಸಮಸ್ತ ರಾಕ್ಷಸ ಸ್ತ್ರೀಯರು ತೈಲಪಾನ ಮಾಡುತ್ತಾ ನಗುತ್ತಾ ಬೊಬ್ಬಿಡುತ್ತಾ ಪಟ್ಟಣ ಮಧ್ಯದಲ್ಲಿ ಬಿಸಿಯಾದ ಭಸ್ಮರಾಶಿಯಲ್ಲಿ ಹೊರಳುತ್ತಿರುವ ಹಾಗೆ ಕಂಡೆನು. ಕುಂಭಕರ್ಣಾದಿ ಸಮಸ್ತ ರಾಕ್ಷಸ ಸೇನಾ ನಾಯಕರು ಕೆಂಪು ವಸ್ತ್ರಗಳನ್ನುಟ್ಟು ಗೋಮಯದ ಕೆಸರನ್ನು ಪ್ರವೇಶಿಸಿದ ಹಾಗೆ ಕಂಡೆನು. ಆದ್ದರಿಂದ ನೀವೆಲ್ಲರೂ ಇಲ್ಲಿಂದ ತೊಲಗಿರಿ. ರಘುನಾಯಕನು ಸೀತಾದೇವಿಯನ್ನು ಪಡೆದು ಸಮಸ್ತ ರಾಕ್ಷಸ ಸೇನೆಗಳನ್ನು ಕೊಲ್ಲದೆ ಬಿಡನು. ವನವಾಸಕ್ಕೆ ಬಂದ ತನ್ನ ಪ್ರಿಯಳಾದ ಸೀತಾದೇವಿಯನ್ನು ಅವನು ಒಯ್ಯುತ್ತಾನೆ. ನೀವಿನ್ನು ಕಠಿಣ ವಚನಗಳನ್ನು ಬಿಟ್ಟು ಸಂತೈಸುವ ಮಾತನ್ನಾಡಿರಿ. ಈಕೆಗೆ ನಿಷ್ಠುರವಾಗಿ ನುಡಿಯುವುದು ನನ್ನ ಮನಸ್ಸಿಗೆ ಒಪ್ಪದು. ಈಕೆಗೆ ಇಂತಹ ದುಃಖವು ಪ್ರಾಪ್ತವಾದ ಸಮಯದಲ್ಲಿಯೂ ಶುಭಸೂಚಕವಾದ ಇಂತಹ ಕನಸು ಕಾಣಬಂದಿದ್ದರಿಂದ ಸೀತಾದೇವಿಗೆ ಉತ್ತಮವಾದ ಶ್ರೇಯಸ್ಸಾಗುವುದು. ಇಷ್ಟು ದಿವಸಗಳು ಬೆದರಿಸಿದ್ದೆಲ್ಲ ಹೋಗಲಿ, ಇನ್ನಾದರೂ ಪ್ರಿಯವಚನಗಳಿಂದ ಸಂತೈಸಿರಿ. ರಘುನಾಥನಿಂದ ರಾಕ್ಷಸರಿಗೆ ಘೋರ ಭಯವು ಪ್ರಾಪ್ತವಾಯಿತು. ಸೀತಾದೇವಿಗೆ ನಮಸ್ಕಾರ ಪೂರ್ವಕವಾಗಿ ಮನ್ನಣೆ ಮಾಡಿದರೆ ಪ್ರಸನ್ನಳಾಗುವಳು, ನಮಗೆ ಆಪತ್ತು ಬಾರದಂತೆ ರಕ್ಷಿಸುತ್ತಾಳೆ. ಎಲೈ ರಾಕ್ಷಸ ಸ್ತ್ರೀಯರಿರ, ನೀವಿನ್ನು ಈ ದೇವಿಯನ್ನು ತಿರಸ್ಕಾರದಿಂದ ಕಾಣಬೇಡಿರಿ. ಈ ದೇವಿಯ ಸರ್ವಾಂಗಗಳಲ್ಲಿ ಒಂದು ಅಂಗದಲ್ಲಿಯಾದರೂ ಕಿಂಚಿನ್ ಮಾತ್ರವೂ ಅವಗುಣವಿಲ್ಲ. ಲೇಷ ಮಾತ್ರವಾದರೂ ಲೇಷ ಮಾತ್ರವಾದರೂ ದುರ್ಲಕ್ಷಣವಿಲ್ಲದ ಈ ದೇವಿಗೆ ಇಂತಹ ದುಃಖವು ಬಂದ ಕಾರಣ ತಿಳಿಯಲಿಲ್ಲ. ಸೀತಾದೇವಿಯು ಇಂತಹ ದುಃಖಕ್ಕೆ ಯೋಗ್ಯಳಲ್ಲ. ಹೇಗಾದರೂ ಈಕೆಗೆ ಕಾರ್ಯಸಿದ್ಧಿಯ ಸಮೀಪಕ್ಕೆ ಬಂದಿತು.
ರಾಕ್ಷಸೇಶ್ವರನಾದ ರಾವಣನ ಅಪಜಯವನ್ನು ರಘುನಾಥನ ಜಯವನ್ನು ಸೂಚಿಸುವ ಕೆಲವು ನಿಮಿತ್ತಗಳು ಸೀತಾದೇವಿಯಲ್ಲಿ ಕಾಣಿಸುತ್ತಿವೆ. ತಾವರೆಯ ಎಸಳಿನಂತೆ ವಿಶಾಲವಾಗಿರುವ ಎಡಗಣ್ಣು ಹಾರುತ್ತಿದೆ. ಆಕಸ್ಮಿಕವಾಗಿ ಎಡದೋಳು ಹಾರುತ್ತಿದೆ. ಆನೆಯ ಸೊಂಡಿಲಂತೆ ಉದ್ದವಾಗಿ ಕೋಮಲವಾದ ವಾಮಭಾಗದ ತೊಡೆಯು ಈಕೆಯು ರಘುನಾಥನ ಸಮೀಪಕ್ಕೆ ಸೇರುವುದನ್ನು ಸೂಚಿಸುವಂತೆ ನಡುಗುತ್ತಿದೆ. ಅಲ್ಲಿ ನೋಡಿ, ಕೊಂಬೆಯಲ್ಲಿ ವಾಸವಾಗಿರುವ ಮಧುರವಾಗಿ ಧ್ವನಿ ಮಾಡುವ ಹಕ್ಕಿಯು ಬಂಧು ಸಮಾಗಮ ಸೂಚಕವಾದ ಒಳ್ಳೆಯ ಧ್ವನಿಯನ್ನು ಮಾಡುತ್ತಾ ರಾಮಾಗಮನವನ್ನು ಸೂಚಿಸುತ್ತಿದೆ ಎಂದು ಹೇಳಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.